ಮಲೆನಾಡಿನ ಒಂದು ಪುಟ್ಟ ಹಳ್ಳಿ ನಮ್ಮ ಊರು. ನಮ್ಮ ಊರಿನ ಗ್ರಾಮದೇವತೆ ಯಕ್ಷೆ ಅಮ್ಮನವರ ಗುಡಿ. ನಮ್ಮ ಪುರಾತನ ಕಾಲದಿಂದಲೂ ಈ ಅಮ್ಮನವರನ್ನು ನಂಬಿಕೊಂಡು ನಮ್ಮ ಗುರು ಹಿರಿಯರು ಎಲ್ಲರೂ ಬಂದಿದ್ದಾರೆ. ಬಡವರ ಮಕ್ಕಳು ಬೇಡಿಕೊಳ್ಳುವ ಒಂದು ಯಾವುದೇ ಆಶಯಗಳನ್ನು ಕೂಡ ತಾಯಿ ನೆರವೇರಿಸುತ್ತಾಳೆ ಎನ್ನುವಂಥ ಒಂದು ಪ್ರತೀತಿ. ಹಾಗೆ ನಮ್ಮ ಕಷ್ಟಗಳಿಗೆ ಆಕೆ ದಾರಿದೀಪ ಆಗಿ ನಮ್ಮನ್ನು ಹಾರೈಸುತ್ತಾರೆ ಎನ್ನುವಂಥ ಒಂದು ನಂಬಿಕೆ. ತಾಯಿ ಯಕ್ಷೆ ಅಮ್ಮ ಅತ್ಯಂತ ಭಕ್ತಿಯಿಂದ ತಾಯಿಯನ್ನು ಕೇಳಿಕೊಳ್ಳುವಂತಹ ಯಾವುದೇ ಮಾತಿರಲಿ ಆಕೆ ನೆರವೇರಿಸುತ್ತಾಳೆ ಎಂಬ ನಂಬಿಕೆ ನಮ್ಮಲ್ಲಿ ಇದೆ. ಓಂ ಯಕ್ಷೆ ಅಮ್ಮನೇ ನಮಃ.